ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಇದು ಬುಧವಾರದ ವ್ಲಾಗು. ನಾನು ಶುಕ್ರವಾರ ಊರಿಗೆ ಹೋಗಿದ್ನಿ. ಇದು ಬುಧವಾರದ ವ್ಲಾಗ್ ನೋಡ್ರಿ. ಇದು ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ ನಾನು ಪನ್ನೀರ್ ರೋಲ್ ಮಾಡಕತ್ತಿದ್ನಿ. ಹಾಗಾಗಿ ಇವಾಗ ಅದನ್ನು ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣಂತ ಬರ್ರಿ. ಮೊದಲ ಒಂದು ಬೌಲಿಗೆ ಒಂದು ಎರಡರಿಂದ ಮೂರು ಚಮಚದಷ್ಟು ಮೊಸರು ತೊಗೊಂಡೀನಿ. ಅದಕ್ಕೆ ಅಚ್ಕಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಅರ್ಧ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಮಿಕ್ಸ್ ಮಾಡ್ಕೊಂಡೀನಿ. ಅದಕ್ಕೆ ಕಟ್ ಮಾಡಿರುವಂಥ ಪನ್ನೀರನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿ ಇದನ್ನು ಒಂದು ಐದು ನಿಮಿಷ ಬಿಡಬೇಕು. ನಂತರ ಒಂದು ಬಾಳ್ಗಿಗೆ ನೋಡಿರಿ ಒಂದು ಎರಡರಿಂದ ಮೂರು ಚಮಚ ಎಣ್ಣೆ ಹಾಕ್ಕೊಂಡೆ ನಾನು. ಎಣ್ಣೆ ಸ್ವಲ್ಪ ಲೈಟಾಗಿ ಬಿಸಿ ಆದಮೇಲೆ ನಾವೇನು ಕಲಸಿಟ್ಕೊಂಡಿದ್ದೀವಲ್ಲ ಪನ್ನೀರು, ಅದನ್ನೆಲ್ಲ ಹಾಕಿ ಇದ್ರೊಳಗೆ ಚೆಂದಾಗ ರೋಸ್ಟ್ ಮಾಡ್ಕೋಬೇಕು. ಸಿಮ್ಮಲ್ಲೇ ಇಟ್ಕೊಂಡು ನಾವು ಇದನ್ನು ರೋಸ್ಟ್ ಮಾಡಬೇಕು, ಇಲ್ಲಾಂದ್ರೆ ತಳ ಹಿಡಿದು ಬಿಡ್ತತಿ. ಹಾಗಾಗಿ ಇದು ಒಂದು ಎರಡು ನಿಮಿಷ ಫ್ರೈ ಆದಮೇಲೆ ಇದಕ್ಕೆ ಒಂದು ಅರ್ಧ ಬೌಲಷ್ಟು ಈರುಳ್ಳಿ ಹಾಕ್ಕೊಳಕತ್ತೀನಿ, ಸ್ಲೈಸಾಗೆ ಕಟ್ ಮಾಡಿರುವಂಥದ್ದು. ಆಮೇಲೆ ಒಂದು ಅರ್ಧ ಕಪ್ಪಷ್ಟು ಕ್ಯಾಪ್ಸಿಕಮ್ಮು, ಅರ್ಧ ಕಪ್ಪು ಕ್ಯಾಬೇಜು ಇಷ್ಟು ಹಾಕ್ಕೊಂಡು ಲಾಸ್ಟಿಗೆ ಒಂದು ಟೊಮೆಟೊ ಹಾಕ್ಕೊಂಡೇನಿ ನೋಡಿರಿ. ಅದನ್ನು ಅಷ್ಟೇ ನಾನು ಉದ್ದಗನ ಕಟ್ ಮಾಡಿ ಹಾಕಿದ್ದೀನಿ. ಇಷ್ಟೆಲ್ಲ ಹಾಕಿ ಈ ತರಕಾರಿ ಎಲ್ಲ ಫ್ರೈ ಆಗೋವರೆಗೂ ನಾವು ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು ನೋಡಿರಿ. ತರಕಾರಿ ಎಲ್ಲ ಬೆಂದತಿ. ಇವಾಗ ಲಾಸ್ಟಿಗೆ ನಾನು ಇದಕ್ಕೆ ಮ್ಯಾಗಿ ಮಸಾಲ ಹಾಕ್ಕೊಳಕತ್ತೀನಿ. ಬೇಕಂದ್ರೆ ಹಾಕೋರಿ ನೀವು ಮ್ಯಾಗಿ ಮಸಾಲ, ಇಲ್ಲಂದ್ರೆ ಇಲ್ಲ. ಮ್ಯಾಗಿ ಮಸಾಲಾನ ಹಾಕಿ ನಾನು ಚಂದಾಗ ಮಿಕ್ಸ್ ಮಾಡ್ಕೊಳಕತ್ತೀನಿ. ಮ್ಯಾಗಿ ಮಸಾಲ ಹಾಕಿ ಮಾಡೋದ್ರಿಂದ ಮಕ್ಕಳಿಗೆ ಇಷ್ಟ ಆಗ್ತತಿ. ಹಾಗಾಗಿ ಸಾನ್ವಿಗೆ ಮ್ಯಾಗಿ ಮಸಾಲ ಹಾಕಿ ಏನೋ ಮಾಡಿಕೊಟ್ರು ಆಕಿ ಭಾಳ ಸೇರ್ತತಿ. ಅದಕ್ಕಾಗಿ ನಾನು ಲಾಸ್ಟಿಗೆ ಮ್ಯಾಗಿ ಮಸಾಲ ಹಾಕ್ಕೊಂಡೇನಿ. ಇಲ್ಲಂದ್ರೆ ನೀವು ಸ್ಕಿಪ್ ಮಾಡ್ಬೋದು. ಇವಾಗ ನಾನು ಚಪಾತಿ ಮಾಡಕತ್ತೇನೆ ನೋಡಿರಿ. ಮಾಮೂಲಿಯಾಗಿ ಚಪಾತಿ ಮಾಡ್ತೀನಲ್ಲ ಆ ಥರನೂ ಮಾಡ್ಕೋಬೋದು. ಮತ್ತು ಇವಾಗ ನಾನು ತೋರ್ಸಕತ್ತೇನಲ್ಲ ಈ ಮೆಥಡಲ್ಲೂ ನೀವು ಮಾಡ್ಬೋದು. ಇದು ತಿನ್ನೋಕೆ ಪರೋಟ ಥರ ಇರ್ತತಿ, ಹಾಗಾಗಿ ನಾನು ಈ ರೀತಿ ಮಾಡ್ಕೊಂಡೇನಿ. ಇಲ್ಲಪ್ಪ ಮಾಮೂಲಿ ಚಪಾತಿನ ಮಾಡ್ಕೋತೇವೆ ನಾವಂದ್ರೆ ನೀವು ಆ ರೀತಿನೂ ಮಾಡ್ಕೋಬೋದು ನೋಡಿರಿ. ಇವಾಗ ಚಪಾತಿನ ಮಾಡ್ಕೊಂಡೇನಿ ನಾನು. ಇವಾಗ ಎಣ್ಣೆ ಹಚ್ಚಿ ಎರಡು ಕಡೆ ಬೇಯಿಸ್ಕೊಳ್ತೀನಿ. ಚಪಾತಿನ ಮಾಮೂಲಿ ನಾವು ಹೆಂಗೆ ಮಾಡ್ಕೊಳ್ತೀವಲ್ಲ ಸೇಮ್ ಅದೇ ರೀತಿನ ಮಾಡ್ಕೊಳ್ಬೋದು ನೋಡಿರಿ. ಚಪಾತಿ ನೀಟಾಗಿ ಬೇಯಿಸ್ಕೊಳಕತ್ತೀನಿ. ಇವಾಗ ಚಪಾತಿ ರೆಡಿ ಆಗೈತಿ. ಅದಕ್ಕೆ ನಾವೇನು ಮಾಡಿಟ್ಕೊಂಡಿದ್ದೀವಲ್ಲ ಪನ್ನೀರು, ಅದರದ್ದು ಹಾಕ್ಕೊಳಕತ್ತೀನಿ ನೋಡಿರಿ ಸ್ಟಫಿಂಗ್ ಹಾಕಿ. ಇವಾಗ ರೋಲ್ ಮಾಡ್ತೀವಲ್ಲ ನಾವು, ಆ ರೀತಿ ರೋಲ್ ಮಾಡಿರೋ ನಾಷ್ಟಾಕ್ಕೆ ಪನ್ನೀರ್ ರೋಲು ರೆಡಿ ಆಯ್ತು ನೋಡಿರಿ. ಮತ್ತು ಈ ರೀತಿ ನಾವು ಮಾಡಿ ಕೊಡೋದ್ರಿಂದ ಮಕ್ಕಳಿಗೇನು ಇಷ್ಟ ಆಗ್ತತಿ. ನಾವು ಇದನ್ನು ಲಂಚ್ ಬಾಕ್ಸಿಗೇನು ಕಳಿಸ್ಬೋದು ನೋಡಿರಿ. ನೋಡೋಕೆ ಎಷ್ಟು ಚಂದ ಕಾಣ್ಸಕತ್ತತಿ ಪನ್ನೀರ್ ರೋಲ. ಟೇಸ್ಟನ್ನು ಅಷ್ಟೇ ಭಾರಿ ಮಸ್ತ್ ಇತ್ತು. ನಮ್ಮ ಮನ್ಯಾಗ ಸಾನ್ವಿಗೂ ಇಷ್ಟ ಆಯಿತು, ನಮ್ಮ ಮನೆಯವ್ರಿಗೂ ಇಷ್ಟ ಆಯಿತು, ಮತ್ತು ನನಗೂ ಇಷ್ಟ ಆಯ್ತು ನೋಡಿರಿ.
ನಾಷ್ಟ ಎಲ್ಲ ಮಾಡಿ ಹಂಗೆ ನಾನು ಬೇಗ ಬೇಗ ರೆಡಿಯಾಗಿ ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಹಾಗಾಗಿ ನಮ್ಮ ಮನೆಯವರ ಒಂಬತ್ತುವರೆಗೆ ಹೋಗ್ತಾಯಿದ್ರು. ಸಾನ್ವಿನ ಸ್ಕೂಲಿಗೆ ಬಿಟ್ಟು ಬಂದು ನಾನು ಹಂಗೆ ಇವ್ರ ಜೋಡಿ ನಾನು ಹೊರಟ್ನಿ. ಇಲ್ಲೇ ನಮ್ಮ ಮನೆ ಹತ್ರ ಕಾಂಪ್ಲೆಕ್ಸ್ ಹತ್ರ ಒಂಚೂರು ಕೆಲಸ ಇತ್ತು ಅಂತೇಳಿ ಹೋಗಿದ್ವಿ. ಸಂಜೆ ಮುಂದೆ ಹೋಗ್ಬೇಕಾದ್ರೆ ಆಗ್ತಾನೆ ಇರಲಿಲ್ಲ. ಸಾನ್ವಿ ಬಂದು ಮಲ್ಕೊಂಡು ಬಿಡ್ತಿದ್ಲು, ಆಕೆ ಏಳೋದನ್ನ ಆರು ಗಂಟೆ ಆಗ್ತಿತ್ತು. ಇನ್ನು ಲೇಟ್ ಮಾಡಿ ಏನು ಹೋಗೋದಂತೇಳಿ ನಾನು ಹೋಗ್ತಾನೆ ಇರಲಿಲ್ಲ. ಹಾಗಾಗಿ ಇವತ್ತು ಬೆಳಗ್ಗೆನ ನೋಡ್ರಿ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗಿ ಸ್ವಲ್ಪ ಸ್ಟ್ರಿಪ್ ಲೈಟ್ನ ತರೋದಿತ್ತು, ಕಿಚನಿಗೆ ಬೇಕಾಗಿತ್ತು. ಅದನ್ನೊಂದು ತೊಗೊಂಡು ನಾನಿವಾಗ ವಾಪಸ್ ನಡ್ಕೊತ ಹೊಂಟೇನಿ. ಹೋಗುವಾಗ ನಮ್ಮ ಮನೆಯವ್ರು ಬಿಟ್ಟು ಹೋದರು. ಇವಾಗ ನಾನೊಬ್ಬಾಕೆ ನಡ್ಕೊತ ಮನೆಗೆ ಹೊಂಟೇನಿ ನೋಡ್ರಿ.
ಈಗ ಮನೆಗೆ ಬಂದು ನೋಡ್ರಿ, ನಾನು ಇದೊಂದು ಲೈಟ್ ತೊಗೊಂಡು ಬನ್ನಿ. ನಾನು ಲಾಸ್ಟ್ ಟೈಮ ತೊಗೊಂಡು ಬಂದಿದ್ದಿಲ್ಲ ಅಂಗಡ್ಯಾಗನ, ಅದು ಹಾಳಾಗಿಬಿಡ್ತು, ರಿಪೇರಿನೂ ಆಗಲಿಲ್ಲ ಅದು. ನಮ್ಮ ಮನೆಯವರು ಎಲ್ಲ ಅಂಗಡಿಯಾಗ ಅಡ್ಡು ಹುಡುಕ್ಯಾಡಿ ಬಂದರು ರಿಪೇರಿ ಆಗ್ತತನ ಅಂತೇಳಿ, ಅದೆಲ್ಲೂ ರಿಪೇರಿ ಆಗಲಿಲ್ಲ. ಅದಕ್ಕಾಗಿ ಇನ್ನು ಆನ್ಲೈನ್ದಾಗ ಹೆಂಗೆ ಬರ್ತತೋ ಏನೋ ಅಂಥೇಳಿ ಅಂಗಡಿ ಒಳಗೆ ತೊಗೊಂಡು ಬಂದು ನೋಡ್ರಿ. ನೋಡ್ರಿ ಸ್ಟ್ರಿಪ್ ಲೈಟ ಇದು ಹಾಕಿರೋ ಕಿಚನ್ ಒಂಥರ ಏನೋ ಚಂದ ಕಾಣಿಸ್ತತಿ. ಮುಂಚೆ ಎಲ್ಲ ಹಾಕಿದ್ದೇನೆ, ಆದ್ರೆ ಇವಾಗ ಇರಲಿಲ್ಲಲ್ಲ, ಅದಕ್ಕಾಗಿ ಹೋಗಿ ತೊಗೊಂಡು ಬಂದು ನೋಡ್ರಿ. ಇದು ಒಂದು ಮೀಟ್ರಿಗೆ ನೂರು ರೂಪಾಯಿ, ಅಂದ್ರೆ ಅವ್ರು ನೂರ ಇಪ್ಪತ್ತು ಹೇಳಿದ್ರು, ನಾನು ನೂರು ರೂಪಾಯಿ ಮಾಡಿ ತೊಗೊಂಡು ಬನ್ನಿ. ಐದು ಮೀಟ್ರ್ ತೊಗೊಂಡು ಬಂದೀನಿ ನಾನು, ಅಂದ್ರೆ ಫೈವ್ ಹಂಡ್ರೆಡು ನೋಡ್ರಿ. ಈ ರೀತಿ ಐತಿ. ಆದ್ರೆ ಲಾಸ್ಟ್ ಟೈಮ್ ತಂದಿದ್ದು ಹಿಂಗೆ ಇರಲಿಲ್ಲ, ಅದು ಅಷ್ಟೊಂದು ಚಲೋ ಇರಲಿಲ್ಲ. ಅದಕ್ಕೂ ನಾನ್ನೂರೈವತ್ತು ರೂಪಾಯಿ ತೊಗೊಂಡಿದ್ರು ಅವ್ರು. ನನಗೆ ಗೊತ್ತಾಗ್ದೆ ನಾನು ಅಂತ ತೊಗೊಂಡು ಬಂದಿದ್ನಿ. ಆದರೆ ಈ ಸಲ ನೋಡ್ರಿ ಈ ಥರ ತೊಗೊಂಡು ಬಂದೀನಿ. ಇವಾಗ ಅಂಟಿಸ್ಬೇಕು, ಇದನ್ನು ಅಂಟಿಸ್ಬೇಕು, ಎಲ್ಲ ರೆಡಿ ಮಾಡ್ಬೇಕಂದ್ರೆ ಕರೆಂಟ್ ಹೋಗ್ಬಿಟ್ಟು ಈಗ ಇನ್ನು ಎಷ್ಟೊತ್ತಿಗೆ ಬರ್ತಾವೆ ಗೊತ್ತಿಲ್ಲ. ಬೆಳಿಗ್ಗೆ ಎಂಟಕ್ಕೆ ಹೋಗಿದ್ದು, ಹಾಂ ಬೆಳಿಗ್ಗೆ ಎದ್ದು ಕೂಡ ಹೋಗಿದ್ದು ಎಂಟು ಗಂಟೆಗೆ ಬಂದು. ಈಗ ನೋಡ್ರಿ ಹೋಗ್ಯಾವ, ಎಷ್ಟೊತ್ತಿಗೆ ಬರ್ತಾವೆ ಗೊತ್ತಿಲ್ಲ. ನಾನು ಅಂಟಿಸೋಂತಿ ಎಲ್ಲ ಅಂಟಿಸ್ತಾನೆ, ಬಂದಮೇಲೆ ಹಚ್ಚಿ ತೋರಿಸ್ತಾನಂತ ನಿಮಗೆ. ಬರ್ರಿ ಇವಾಗ ಅದನ್ನು ಏನದು ಸ್ಟ್ರಿಪ್ ಲೈಟ್ನ ಅಂಟಿಸೋದಂತೆ.
ಸ್ಟ್ರಿಪ್ ಲೈಟ್ನೆಲ್ಲ ಇವಾಗ ಅಂಟ್ಸಾತೆ ನೋಡ್ರಿ. ಮುಂಚೆ ಇದ್ದಿದ್ದು ಹಿಂಗೆ ಕಿಟಕಿ ಮೇಲ್ಗಡೆಯಿಂದ ಅಂಟಿಸಿದ್ನ್ಯಾನ, ಅದು ಸ್ವಲ್ಪ ದೂರ ಆಗ್ತತ್ತಲ್ಲ ನನಗೆ ಕೆಳಗಡೆ, ಅದು ಲೈಟ್ ಅಷ್ಟೊಂದು ಬೀಳ್ತಾ ಇರಲಿಲ್ಲ. ಹಾಗಾಗಿ ಈ ಸರಿ ನಾನು ಇಲ್ಲೇ ಕೆಳಗಡೆನ ಅಂಟ್ಸಿರಾತಂತೇಳಿ ಕೆಳಗಡೆ ನಾನು ಅಂಟ್ಸಾಕತ್ತಿದ್ನಿ. ಇದು ಬೇಗ ಬೇಗ ಅಂಟಲಿಲ್ಲ, ಸ್ವಲ್ಪ ಟೈಮ್ ಹಿಡೀತು. ಆದರೂ ನೋಡ್ರಿ ಈ ರೀತಿ ಅಂಟಿಸಿದ್ದೀನಿ. ಕಿಚನ ಹೆಂಗೆ ಕಾಣ್ಸತ್ತತಿ ಅಂಥೇಳಿ ಕಮೆಂಟ್ ಮಾಡಿರಿ. ಹಂಗೆ ಬೇಗ ಬೇಗ ಅಡುಗೆ ಕೆಲಸನೂ ನಾನು ಸ್ಟಾರ್ಟ್ ಮಾಡ್ಕೊಂಡೀನಿ. ಯಾಕಂದ್ರೆ ಮಧ್ಯಾಹ್ನ ಮತ್ತು ನಮ್ಮ ಮನೆಯವರು ಊಟಕ್ಕೆ ಬರೋರಿದ್ರಲ್ಲ, ಲೇಟ್ ಆಗಿಬಿಡ್ತೈತೆ ಅಂಥೇಳಿ ಗವಾರ್ಕಾಯಿ ಎಲ್ಲ ಮುರಿದು ಇಟ್ಕೊಂಡಿದ್ದು ನಾನು. ಅವನ್ನ ಇವಾಗ ಹುರಿದ ಪಲ್ಯ ಮಾಡಕತ್ತೇನೆ ನೋಡ್ರಿ. ಗವಾರ್ಕಾಯಿ ಪಲ್ಯ ಮಾಡೋದಂತೂ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಏನು ಶೇರ್ ಮಾಡ್ಕೊಳಕತ್ತಿಲ್ಲ. ಎಣ್ಣೆ ಹಾಕಿ ಹುರಿದು ಮಾಡ್ಬೋದು, ಮತ್ತು ನಾವು ಇದನ್ನು ಬೇಯಿಸೇನು ಮಾಡ್ಬೋದು. ನಾನು ಜಾಸ್ತಿ ಬೇಯಿಸೇನ ಮಾಡಿರ್ತೇನೆ, ಮತ್ತು ಗವಾರ್ಕಾಯಿ ಏನರ ಸ್ವಲ್ಪ ಎಳಿವಿದ್ದು ಅಂದ್ರೆ ಈ ರೀತಿ ಹುರಿದ ಮಾಡಿರ್ತೇನೆ ನೋಡಿರಿ. ನೋಡ್ತಿರ್ಬೋದು ಗವಾರ್ಕಾಯಿ ಪಲ್ಯ ಇವಾಗ ರೆಡಿ ಆಗೈತಿ. ನಾನು ಎಲ್ಲ ಪಲ್ಯಕ್ಕಂತೂ ಶೇಂಗಾ ಪುಡಿ ಮತ್ತು ಹುಚ್ಚೆಳ್ಳು ಪುಡಿ ಅಂತೂ ಹಾಕಿ ಹಾಕ್ತೀನಿ. ಪಲ್ಯ ರೆಡಿ ಆಯಿತು. ಮತ್ತಿವತ್ತು ಚಪಾತಿ ಹಿಟ್ಟಂತೂ ಬೆಳಗ್ಗೆ ನಾನು ಕಲಸಿಟ್ಟಿದ್ನಿ, ಸ್ವಲ್ಪ ಜಾಸ್ತಿ ನಾನು ಕಲಸಿಟ್ಟಿದ್ನಿ. ಹಾಗಾಗಿ ಇವಾಗ ಚಪಾತಿ ಮಾಡೋಕ್ಕೆ ಚಪಾತಿ ಹಿಟ್ಟನ್ನ ನಾದೋದೇನು ಕೆಲಸ ಇರಲಿಲ್ಲ. ಹಂಗೆ ಸ್ವಲ್ಪ ಮೆಣಸಿನ್ಕಾಯಿ ಖಾರ ಮಾಡಿರತ್ತಂತೇಳಿ ಇವಾಗ ಮೆಣಸಿನ್ಕಾಯಿನ ಹುರ್ಕೊಳಕತ್ತೇನೆ ನೋಡ್ರಿ.
ಅದಕ್ಕೆ ಒಂದು ಕಪ್ಪಷ್ಟು ಕಡಲೆ ಬೀಜ ಹಾಕ್ಕೊಂಡೇನಿ. ಜಾಸ್ತಿ ಖಾರ ಅನ್ನಿಸ್ತತಿ, ಹಾಗಾಗಿ ಕಡಲೆ ಬೀಜ ಹಾಕ್ಕೊಂಡ್ರೆ ಅದು ಈಕ್ವಲ್ ಆಗ್ತತಿ ಖಾರ. ಹಾಗಾಗಿ ಆಮೇಲೆ ಒಂದು ಗಡ್ಡಿ ಬೆಳ್ಳುಳ್ಳಿ ಹಾಕ್ಕೊಂಡೇನಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಜೀರಿಗೆ ಹಾಕ್ಕೊಂಡೇನಿ ನೋಡಿರಿ. ಇಷ್ಟು ಹಾಕಿ ನಾವು ಇದನ್ನು ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು ತಣ್ಣಗೆ ಹಾಕ ಬಿಡಬೇಕು. ಇದು ತಣ್ಣಗಾದ್ಮೇಲೆ ನೋಡಿರಿ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳಕತ್ತೀನಿ. ಇದು ರೊಟ್ಟಿ ಜೋಡಿನೂ ಟೇಸ್ಟ ಚಲೋ ಇರ್ತತಿ, ಆದ್ರೆ ಇವತ್ತು ಯಾಕೋ ತಿನ್ಬೇಕಂತ ಅನ್ಸತ್ತಿತ್ತು, ಹಾಗಾಗಿ ನಾನು ಚಪಾತಿ ಜೋಡಿ ಮಾಡಿದೆ ನೋಡಿರಿ. ಇವಾಗ ಲಾಸ್ಟಿಗೆ ಇದಕ್ಕೆ ನಾವು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಮತ್ತು ಕೊತ್ತಂಬರಿ ಸೊಪ್ಪು ಬೇಕಂದ್ರೂ ನೀವು ಹಾಕ್ಕೊಳ್ಬೋದು. ಕಲ್ಲುಪ್ಪು ಹಾಕ್ಕೊಳಕತ್ತೇನೆ ನೋಡಿರಿ. ಇಷ್ಟು ಹಾಕಿ ಇವಾಗ ಇದನ್ನು ನೀರೆಲ್ಲ ಏನು ಹಾಕಬಾರ್ದು, ಹಂಗೆ ಡ್ರೈ ಆಗೇನ ನಾನು ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಮಿಕ್ಸಿ ಮಾಡ್ಕೊಂಡೇನಿ. ಇವಾಗ ಮೆಣಸಿನ್ಕಾಯಿ ಹಿಂಡಿ ರೆಡಿ ಆಯಿತು. ಟೇಸ್ಟು ಚಲೋ ಇರ್ತೈತಿ. ಇದನ್ನು ಹಿಂಡಿ ಮಾಡಬೇಕಾದ್ರೆ ಮೆಣಸಿನ್ಕಾಯಿ ಖಾರ ಇಲ್ಲದೆ ಇದ್ದಿದ್ದು ನೋಡಿ ಮಾಡ್ಕೊಳ್ರಿ. ಖಾರ ಇತ್ತಂದ್ರೆ ಇದು ಅಷ್ಟೊಂದು ಟೇಸ್ಟ್ ಅನ್ಸಂಗಿಲ್ಲ. ಹಾಗಾಗಿ ನೋಡಿರಿ ಇವಾಗ ಮಧ್ಯಾಹ್ನ ಊಟಕ್ಕೆ ಗವಾರ್ಕಾಯಿ ಪಲ್ಯ, ಆಮೇಲೆ ಮೆಣಸಿನ್ಕಾಯಿ ಹಿಂಡಿ, ಮೊಸರು, ಚಪಾತಿ, ಸೌತೆಕಾಯಿ ಮತ್ತು ಅನ್ನನೂ ಮಾಡಿದ್ನಿ, ಸ್ವಲ್ಪ ಮಜ್ಜಿಗೆ ಸಾರನ್ನು ಮಾಡಿದ್ನಿ. ಇಷ್ಟೆಲ್ಲ ಊಟಕ್ಕೆ ಮಾಡಿದ್ದು ನೋಡ್ರಿ ಇವತ್ತು. ಊಟ ಎಲ್ಲ ಮಾಡಿ ಮುಗಿಸಿ ಹಂಗೆ ನಮ್ಮ ಮನೆಯವ್ರೂ ವಾಪಸ್ ಕೆಲ್ಸಕ್ಕೆ ಹೋದರು. ಸಾನ್ವಿಯನು ಸ್ವಲ್ಪ ಹೊತ್ತು ಆಟ ಆಡಕತ್ತಿದ್ಲು, ಆಕಿ ಇನ್ನೇನು ಮಲಗ್ತಾಳು. ನಾನು ಮಧ್ಯಾಹ್ನ ಮಲಗೋದು ಬ್ಯಾಡ ಇವತ್ತಂಥೇಳಿ ಸ್ವಲ್ಪ ಕೆಲಸನ ಮಾಡ್ಕೊಳಕತ್ತಿದ್ನಿ. ನಾನು ಊರಿಗೆ ಹೋಗ್ಬೇಕಾದ್ರೆ, ದೀಪಾವಳಿಗೆ ಮುಂಚೆ ಊರಿಗೆ ಹೋಗ್ಬೇಕಾದ್ರೆ ಈ ಎಲ್ಲ ಬಟ್ಟೆನೆಲ್ಲ ಪ್ಯಾಕ್ ಮಾಡ್ಕೊಳ್ಳುವಾಗ ಹೆಂಗೆ ಬೇಕು ಹಂಗೆ ಇಟ್ಟು ಹೋಗ್ಬಿಟ್ಟಿದ್ನಿ ಎಲ್ಲ ಸ್ಯಾರಿಗಳ್ನೆಲ್ಲ. ಇವತ್ತು ಹೆಂಗೂ ಫ್ರೀ ಇದ್ನೆಲ್ಲ, ಮಧ್ಯಾಹ್ನದ ಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಆತಂತೇಳಿ ಎಲ್ಲ ಬಾರ್ಡ್ರ್ ಸ್ಯಾರಿ ಒಂದ್ರೊಳಗೆ, ಆಮೇಲೆ ವರ್ಕ್ ಸ್ಯಾರಿಗಳು ಒಂದ್ರೊಳಗೆ, ಸಾನ್ವಿ ಡ್ರೆಸ್ಸು, ನನ್ನ ಬ್ಲೌಸು ಎಲ್ಲನೂ ಒಂದೊಂದು ಕಡೆ ಒಂದೊಂದು ಬ್ಯಾಗ್ ಒಳಗೆ ಹಾಕಿ ಸಪ್ರೇಟ್ ಮಾಡಿ ಇವಾಗ ಇರೋ ವಾರ್ಡ್ರೋಬಲ್ಲೇ ನೋಡಿರಿ ಒಂದೇ ಒಂದು ವಾರ್ಡ್ರೋಬ್ ಐತೆ ನಮ್ಮ ಮನ್ಯಾಗ, ಅದ್ರೊಳಗೆ ಎಷ್ಟು ಆಗ್ತತಲ್ಲ ಅಷ್ಟು ಬಟ್ಟೆಗಳನ್ನೆಲ್ಲ ನೀಟಾಗಿ ನಾನು ಜೋಡಿಸ್ಕೊಂಡೇನಿ. ಇಷ್ಟೆಲ್ಲ ಕೆಲಸ ಮುಗಿಸ್ಬೇಕಾದ್ರೆ ಸಂಜೆ ಆರು ಗಂಟೆಯಿಂದ ಆರೂವರೆ ಆಗಿಬಿಡ್ತು. ಎಲ್ಲ ಇಡೀ ವಾರ್ಡ್ರೋಬೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಡು ನೋಡ್ರಿ ವಾರ್ಡ್ರೋಬಿಂದ ಕೆಲಸ ಮುಗೀತು. ಹಂಗೆ ಸಂಜೆ ಮುಂದೆ ಕಸ ಎಲ್ಲ ಗುಡಿಸಿ ದೇವ್ರಿಗೆ ದೀಪ ಹಚ್ಚಿ ಇವಾಗ ನಮ್ಮ ಮನೆಯವ್ರಿಗೆ ಹಾಲು ಮಾಡಿ ಕೊಡತ್ತೆ ನೋಡ್ರಿ. ಅವರು ಬಂದಿದ್ದರು, ಹಾಗಾಗಿ ಹಾಲಿನವರು ಹಾಲು ಹಾಕಿ ಹೋಗಿದ್ದರು. ಇನ್ನು ಅವ್ರಿಗೆ ಸ್ವಲ್ಪ ಹಾಲು ಮಾಡಿಕೊಟ್ಟು ನಾನು ಚಹಾ ಮಾಡಿಕೊಂಡು ಕುಡಿಬೇಕು. ಮುಂಚೆ ಎಲ್ಲ ಹಾಲೊಳಗೆ ಬೂಸ್ಟು ಅಥವಾ ಸಕ್ಕರೆ ಈ ರೀತಿ ಹಾಕಿ ಕೊಡ್ತಾ ಇದ್ದೇನೆ. ಇತ್ತೀಚೆಗೆ ಅದೆಲ್ಲ ಡೇಂಜರು, ಮಕ್ಕಳಿಗೆಲ್ಲ ಕೊಡಬಾರ್ದು ಅಂತ ಟಿ ವಿ ಒಳಗೆ ಯಾವಾಗ ತೋರಿಸಿರಲ್ಲ ನ್ಯೂಸಲ್ಲೆಲ್ಲ, ಆವಾಗಿಂದ ನಾನು ಬೂಸ್ಟ್ ತರೋದನ್ನು ನಿಲ್ಲಿಸ್ಬಿಟ್ಟನಿ. ಅದ್ರ ಬದಲು ಈ ರೀತಿ ಬೆಲ್ಲದ ಪೌಡ್ರ್ ತೊಗೊಂಡು ಬಂದಿರ್ತಾನೆ ನೋಡಿರಿ. ಸಕ್ಕರೆಯನ್ನು ಅಷ್ಟೇ ಅದನ್ನು ಹಾಕಂಗಿಲ್ಲ, ಬೆಲ್ಲದ ಪೌಡ್ರನ್ನು ಹಾಕಿ ಸಾನ್ವಿಗೆ ಮತ್ತು ನಮ್ಮ ಮನೆಯವ್ರಿಗಿಬ್ರಿಗೂ ಹಾಲು ಕೊಡ್ತೇನೆ. ನಾನು ಅಷ್ಟೇ, ನಾನೊಬ್ಳು ಬಿಡಬೇಕೀಗ ಸಕ್ಕರೆದು ಚಹಾ ಮಾಡ್ಕೊಂಡು ಕುಡಿಯಾಕತ್ತೇನೆ. ಅದನ್ನು ನಾನು ಅವಾಯ್ಡ್ ಮಾಡಬೇಕು, ಬೆಲ್ಲದೊಳಗೆ ಮಾಡ್ಕೊಂಡು ಕುಡಿಬೇಕು ನೋಡೋಣಂತ. ನೋಡಿರಿ ಇವಾಗ ರಾತ್ರಿ ಹೊತ್ತು ಕಿಚನ ಎಷ್ಟು ಚಂದ ಕಾಣ್ಸಕತ್ತಂತೇಳಿ.
ಇನ್ನು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಇವತ್ತು ರಾತ್ರಿ ಊಟಕ್ಕೆ ನಾನು ಎಗ್ ರೈಸ್ ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಮೊಟ್ಟೆನೂ ಭಾಳ ಇದ್ದು ಹಾಗಾಗಿ ಬೇಗ ಬೇಗ ಮಾಡಿ ಖಾಲಿ ಮಾಡಿರತ್ತಂತೇಳಿ ರಾತ್ರಿ ಊಟಕ್ಕೆ ಎಗ್ ರೈಸ್ ಮಾಡಾಕತ್ತೀನಿ. ಹಂಗೆ ಒಂದೆರಡು ಮೊಟ್ಟೆ ನಾನು ನಾನು ಬೇಯ್ಸಾಕಿಡಾಕತ್ತೇನೆ ನೋಡಿರಿ. ಅದ್ರ ಜೋಡಿ ತಿನ್ನಕ್ಕೆ ನಮ್ಮ ಮನೆಯವ್ರ ಮೊಟ್ಟೆನೂ ಬೇಯಿಸಂದರು, ಅದಕ್ಕಾಗಿ ಮೊಟ್ಟೆ ಬೇಯ್ಸಾಕಿಟ್ಟು ಹಾಲು ಕಾಯ್ಸಾಕಿಟ್ಟನಿ. ಮತ್ತು ಒಂದು ಕಡೆ ರೈಸನ್ನು ಮಾಡಾಕಿಟ್ಟನಿ. ಈ ಕಡೆ ಎಗ್ ರೈಸಿಗೆ ಏನೇನು ಬೇಕಲ್ಲ ಅದನ್ನೆಲ್ಲ ರೆಡಿ ಮಾಡಿಟ್ಕೊಂಡೆ ನೋಡಿರಿ. ಇದು ಒಂಥರ ಸಿಂಪಲ್ ಎಗ್ ರೈಸ್ ಅಂತ ಹೇಳ್ಬೋದು. ಜಾಸ್ತಿ ಐಟಮ್ಸ್ ಬೇಕಾಗಿಲ್ಲ ಇದಕ್ಕೆ, ಆದ್ರೆ ಟೇಸ್ಟ್ ಮಾತ್ರ ಭಾಳ ಚಲೋ ಇರ್ತೈತಿ. ಬರ್ರಿ ಇವಾಗ ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣಂತ. ಒಂದು ಬಾಳ್ಗಿಗೆ ಒಂದು ಎರಡು ಚಮಚ ಆದಷ್ಟು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಡೀನಿ. ಇದು ಬೇಕಂದ್ರೆ ಹಾಕೋರಿ ಸಾಸಿವೆ ಜೀರಿಗೆ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಇದಕ್ಕೆ ಒಂದು ಬೌಲಷ್ಟು ಸಣ್ಣಗೆ ಕಟ್ ಮಾಡಿರುವಂಥ ಈರುಳ್ಳಿ, ಒಂದು ಅರ್ಧ ಬೌಲಷ್ಟು ಕಟ್ ಮಾಡಿರುವಂಥ ಟೊಮೆಟೊ ಹಾಕ್ಕೊಂಡೀನಿ. ಸ್ವಲ್ಪ ಕರ್ಬೇವು ಸೊಪ್ಪು ಹಾಕ್ಕೊಂಡೇನಿ ನೋಡಿರಿ. ಆಮೇಲೆ ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಇದನ್ನು ನಾವು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಮತ್ತು ಟೊಮೆಟೊ ಎರಡು ಫ್ರೈ ಆದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಉಪ್ಪು ಹಾಕಿ ಇದನ್ನು ಅಷ್ಟೇ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ನಂತರ ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ, ಒಂದು ಅರ್ಧ ಚಮಚದಷ್ಟು ಗರ್ ಗರಂ ಮಸಾಲ, ಒಂದು ಅರ್ಧ ಚಮಚದಷ್ಟು ಧನಿಯಾ ಪುಡಿ ಹಾಕ್ಕೊಂಡೀನಿ. ಆಮೇಲೆ ಇದಕ್ಕೆ ಮಸಾಲೆ ಖಾರ ಹಾಕ್ಕೊಳಕತ್ತೀನಿ ನೋಡಿರಿ. ಎಗ್ ರೈಸಿಗೆ ಮಸಾಲೆ ಖಾರ ಹಾಕಿರೋನ ಟೇಸ್ಟ್ ಚಲೋ ಇರ್ತೈತಿ, ಹಾಗಾಗಿ ಮಸಾಲೆ ಖಾರ ಹಾಕ್ಕೊಂಡೀನಿ. ಇಲ್ಲಂದವರು ನೀವು ಮಾಮೂಲಿ ಅಚ್ಚ ಖಾರದ ಪುಡಿನೂ ಹಾಕ್ಕೊಬೋದು. ಇಷ್ಟು ಹಾಕಿ ಇದನ್ನು ಚೆಂದಾಗ ಫ್ರೈ ಮಾಡ್ಕೊಂಡೀನಿ. ಫ್ರೈ ಮಾಡಿ ಆದಮೇಲೆ ಒಂದು ನಾಲ್ಕು ಮೊಟ್ಟೆನ ನೋಡಿರಿ, ಒಡೆದಿರೋ ಮೊಟ್ಟೆನ ಹಾಕ್ಕೊಂಡೀನಿ. ಹಾಕಿ ಒಂದೆರಡು ನಿಮಿಷ ನಾನು ಅದನ್ನು ಬಿಟ್ಟು ನಂತರ ಮಿಕ್ಸ್ ಮಾಡ್ಕೊಳಕತ್ತೀನಿ. ಯಾಕಂದರೆ ಎಗ್ದು ದೊಡ್ಡ ದೊಡ್ಡ ಪೀಸ್ ಬೇಕಂದ್ರೆ ನಾವು ಹಾಕಿದ ತಕ್ಷಣ ಅದನ್ನು ಮಿಕ್ಸ್ ಮಾಡ್ಕೋಬಾರ್ದು. ಒಂದೆರಡು ನಿಮಿಷ ಬಿಟ್ಟು ನಾವು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಪೀಸು ಎಗ್ ಪೀಸು ದೊಡ್ಡ ದೊಡ್ಡದಾಗಿ ಸಿಗ್ತತಿ ಬಾಯಿ ಒಳಗೆ. ಹಾಗಾಗಿ ಅದು ಜಾಸ್ತಿ ಹೊತ್ತು ನಾವು ಫ್ರೈ ಮಾಡಬೇಕಾಗ್ತತಿ. ಅದಕ್ಕಾಗಿ ನಮ್ಮ ಮನೆಯವ್ರಿಗೆ ನೀವು ಫ್ರೈ ಮಾಡಿರಿ ಅಂಥೇಳೀನಿ. ನಾನು ಆ ಕಡೆ ಮೊಟ್ಟೆ ಬೆಂದಿದ್ದು ಅಲ್ಲ ಅವನ್ನೆಲ್ಲ ಬಿಡಿಸ್ಕೊಳಕತ್ತೀನಿ. ಅವರೆಲ್ಲ ನೀಟಾಗಿ ನೋಡಿರಿ ಫ್ರೈ ಮಾಡಿ ಕೊಟ್ಟರು. ಅದು ಈ ರೀತಿ ಆಗಬೇಕು. ಅಲ್ಲಿವರೆಗೂ ಅದನ್ನ ಫ್ರೈ ಮಾಡಿ ಇವಾಗ ಅದು ರೆಡಿ ಆಗೈತಿ. ನಾನು ಮಾಡಿಟ್ಕೊಂಡಿರುವಂಥ ರೈಸ್ನ ಹಾಕ್ಕೊಳಕತ್ತೇನೆ ನೋಡಿರಿ. ಈಗ ರೈಸು ಉದುರುದ್ರಾಗಿದ್ರೆ ಚಲೋ ಇರ್ತೈತಿ ಎಗ್ ರೈಸ, ಇಲ್ಲಾಂದ್ರೆ ಅಷ್ಟೊಂದು ಚಲೋ ಆಗಂಗಿಲ್ಲ. ಹಾಗಾಗಿ ನಾನು ರೈಸ್ನ ಮಾಡಿ ಆರಕ್ಕಿಟ್ಟಿದ್ನಿ. ಇವಾಗ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೇನೆ ನೋಡಿರಿ. ಇದು ಸ ಕಡಿಮೆ ಸಾಮಾನುಗಳನ್ನ ಯೂಸ್ ಮಾಡಿಕೊಂಡು ನಾವು ಎಗ್ ರೈಸ್ ಮಾಡ್ಕೊಳ್ಳೋದು. ಮತ್ತು ಟೇಸ್ಟ್ ಅಂತೂ ಅಗದಿ ಮಸ್ತ್ ಇರ್ತದೆ ನೋಡಿರಿ. ಯಾವುದೇ ರೀತಿ ಕಲರು, ಟೇಸ್ಟಿಂಗ್ ಪೌಡ್ರು ಯಾವುದು ಹಾಕ್ತಾನೆ ನಾವು ಟೇಸ್ಟಿಯಾಗಿರುವಂಥ ಎಗ್ ರೈಸ್ನ ಮಾಡ್ಕೊಳ್ಬೋದು. ಲಾಸ್ಟಿಗೆ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಹಾಕ್ಕೊಂಡೇನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡೇನಿ ನೋಡಿರಿ. ಇಷ್ಟು ಹಾಕ್ಕೊಂಡ್ರೆ ಎಗ್ ರೈಸು ರೆಡಿ ಆಯಿತು. ನೋಡ್ತಿರ್ಬೋದು, ನೋಡೋಕೆ ಎಷ್ಟು ಚಂದ ಕಾಣ್ಸಕತ್ತೈತಿ ಮತ್ತು ತಿನ್ನಕ್ಕೂ ಅಷ್ಟೆ ಅಗದಿ ಭಾರಿ ಮಸ್ತ ಇತ್ತು. ನಾವು ಸಿಕ್ಕಾಪಟ್ಟೆ ಐಟಮ್ಸ್ ಎಲ್ಲ ಹಾಕಿ ಮಾಡ್ತೀವಲ್ಲ ಎಗ್ ರೈಸು, ಅದು ಅಷ್ಟೊಂದು ಟೇಸ್ಟ್ ಇರೋಂಗಿಲ್ಲ. ಆದ್ರೆ ನಾವು ಕಡಿಮೆ ಪದಾರ್ಥನ ಯೂಸ್ ಮಾಡಿಕೊಂಡು ಮಾಡಿರೋಂಥ ಎಗ್ ರೈಸ್ ಮಾತ್ರ ಇವತ್ತು ಭಾರಿ ಮಸ್ತ ಇತ್ತು ನೋಡಿರಿ. ಇವತ್ತು ರಾತ್ರಿ ಊಟಕ್ಕೆ ನಾನು ಎಗ್ ರೈಸ್ ಮಾಡಿದ್ನಿ, ಟೇಸ್ಟ್ ಅಂತೂ ಅಗದಿ ಮಸ್ತ ಇತ್ತು. ನಿಮ್ಮ ಮನ್ಯಾಗ ನೀವು ಒಂದು ಸರಿ ಟ್ರೈ ಮಾಡಿರಿ. ಇಷ್ಟ ಆದ್ರೆ ಒಂದು ಕಮೆಂಟ್ ಮಾಡಿರಿ.
ನಾನು ಇಷ್ಟೆಲ್ಲ ಮಾಡೋಷ್ಟಿಗೆ ಸಾನ್ವಿ ಮಲ್ಕೊಂಡ ಬಿಟ್ಟಿದ್ಲು. ಆಕಿ ಇವತ್ತು ರಾತ್ರಿ ಎಗ್ ರೈಸ್ ತಿನ್ನಲೇ ಇಲ್ಲ ನೋಡ್ರಿ. ಅದು ಒಂಥರ ನನಗೆ ಬೇಜಾರಾಯಿತು. ಮತ್ತೊಂದು ದಿವ್ಸಕ್ಕೆ ಈಗ ಮಾಡಿ ಕೊಟ್ರಾತಂತೇಳಿ ನಾನು ನಮ್ಮ ಮನೆಯವ್ರು ಇವಾಗ ಊಟನ ಮಾಡಾಕತ್ತೀವಿ. ಇಷ್ಟ ನೋಡ್ರಿ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡರಿ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ take care, good night, bye.